Hi friends, welcome back to my YouTube channel. Friends, ಇವತ್ತಿನೊಂದು ವಿಡಿಯೋದಲ್ಲಿ ನಿಮಗೆ ಏನಪ್ಪ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದ್ರೆ, ಆಲ್ರೆಡಿ ನಿಮಗೆ ತಮ್ಮನೆಲ್ಲ ಗೊತ್ತಾಗಿರುತ್ತೆ ಈ ಹೇಗೆ ನೀವು YouTube shorts ಅನ್ನ ವೈರಲ್ ಮಾಡೋದು. ನಿಮ್ದು ಯಾವುದೇ ಕ್ಯಾಟಗರಿ ಆಗಿರಲಿ, ಟೆಕ್ಕು, ಎಜುಕೇಷನಲ್ಲು, ಕುಕ್ಕಿಂಗು ಮತ್ತು AI videos ಏನೇ ಇರಲಿ, ನೀವು ಯಾವ ರೀತಿ ನಿಮ್ಮ ಬ್ಲಾಗಿಂಗು ಯಾವುದೇ ಇರಲಿ ಕಂಟೆಂಟು, ಬಟ್ ಶಾರ್ಟ್ ವಿಡಿಯೋಗಳನ್ನ ಯಾವ ರೀತಿ ವೈರಲ್ ಮಾಡೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸುಮ್ಮನೆ ಉದ್ದ ಉದ್ದ ಎಳೆಯಲ್ಲ ಗುರು. ಅದಕ್ಕಿಂತ ಮುಂಚೆ ನಿಮಗೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ದಯವಿಟ್ಟು ನಮ್ಮ ಒಂದು YouTube ಚಾನಲ್ಗೆ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾರೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ಆ ವಿಡಿಯೋನ ಶುರು ಮಾಡೋಣ. ಜಸ್ಟ್ ಏನಿಲ್ಲ, ನೀವು YouTube ಅನ್ನು ಓಪನ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಚಾನಲ್ ಅನ್ನ ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಏನಪ್ಪಾ ಅಂತಂದ್ರೆ, ನೀವು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ಬೇಕಂತೇಳಿ. ವಿಡಿಯೋನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಏನ್ ಮಾಡಿ, ನಿಮ್ಮ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಏನ್ ಕೇಳುತ್ತೆ ಇಲ್ಲಿ, ರೈಟ್ your title ಅಂತ ಕೇಳುತ್ತೆ. ಇಲ್ಲಿ ನೀವು ನಿಮ್ಮ ಒಂದು ವಿಡಿಯೋದ ಟೈಟಲ್ ಹಾಕ್ಬೇಕಾಗುತ್ತೆ. ವಿಡಿಯೋ ಯಾವ ರಿಲೇಟೆಡ್ ಅದ್ರ ಬಗ್ಗೆ ಒಂದಿಷ್ಟು ಟೈಟಲ್ ಅನ್ನ ಹಾಕ್ಬೇಕಾಗತ್ತೆ. ಎಕ್ಸಾಂಪಲ್ ಇವಾಗ ನೋಡಿ, ನಾನು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಲ್ಲ, ಸುಮ್ಮನೆ ಈ ಒಂದು ವಿಡಿಯೋಗೆ ಟೈಟಲ್ ಕೊಡ್ತೀನಿ. ಏನಪ್ಪಾ ಅಂತಂದ್ರೆ, how to viral on YouTube shorts ಅಂತ ಇಷ್ಟೇ ಕೊಡ್ತೀನಿ. ಕೊಟ್ಬಿಟ್ಟು ಟೈಟಲ್ ಹಾಕಿದ್ಮೇಲೆ ಇಲ್ಲಿ ಹ್ಯಾಶ್ ಟ್ಯಾಗ್ ಅನ್ನ ಹಾಕ್ಬೇಕಾಗತ್ತೆ. ಏನು, shorts, YouTube shorts, viral shorts ಅಂತ ಈ ತರ ಹಾಕಿ, ನಿಮಗೆ ಬೇಕಾಗಿರುವಂಥ ಹ್ಯಾಶ್ ಟ್ಯಾಗ್ಗಳನ್ನ ಹಾಕಿ, ಇವು ನಾಲ್ಕೈದು ಹ್ಯಾಶ್ ಟ್ಯಾಗ್ಸ್ಗಳು ಫಿಕ್ಸ್ ಹಾಕಿ. YouTube shorts, short video, shorts, trending shorts, viral shorts ಇವೆಲ್ಲ ಹಾಕಬೇಕಾಗುತ್ತೆ ನೀವು. ಅಂದ್ರೆ ಶಾರ್ಟ್ ರಿಲೇಟೆಡ್ ಸಂಬಂಧಪಟ್ಟದ್ದು ಹಾಕಲೇಬೇಕು. ಆಮೇಲೆ ನಿಮಗೆ ಕಂಟೆಂಟ್ಗೆ ಸಂಬಂಧಪಟ್ಟದ್ದನ್ನ ಹಾಕಬೇಕಾಗತ್ತೆ. ಆಮೇಲೆ ಏನ್ ಮಾಡಿ, ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಅಲ್ಟರ್ಡ್ ಕಂಟೆಂಟ್ ಅಂತ ಇರುತ್ತೆ. ಅಲ್ಟರ್ಡ್ ಕಂಟೆಂಟ್ ಅಲ್ಲಿ ನೀವೇನಾದ್ರೂ AI ವಿಡಿಯೋನ ಯೂಸ್ ಮಾಡಿದ್ರ ಅಂತಂದ್ರೆ ಇಲ್ಲಿ ಎಸ್ ಕೊಡಿ, ಅಲ್ಲ ನೀವು ಏನಾದ್ರೂ ಸ್ವಂತ ಕಂಟೆಂಟ್ ಮಾಡಿದ್ರ ಅಂತಂದ್ರೆ ನೋ ಅಂತ ಕೊಡಿ. ಆಮೇಲೆ ನಿಮ್ಮ ಒಂದು ಲೊಕೇಶನ್ ಕೂಡ ಆ್ಯಡ್ ಮಾಡ್ಕೋಬಹುದು, ನಿಮ್ಮ ಊರು ಯಾವ್ದು ಅಂತೇಳಿ. ನಾನು ಇಲ್ಲಿ ಸುಮ್ಮನೆ ನಮ್ಮ ಊರು ಮುದ್ದೆಬಾಳನ ಆ್ಯಡ್ ಮಾಡ್ಕೋತಾ ಇದೀನಿ. ಆಮೇಲೆ ಪ್ಲೇ ಲಿಸ್ಟು ಇದೆಲ್ಲ ಸೆಲೆಕ್ಟ್ ಮಾಡ್ಕೋಬಹುದು ನೀನು. ಆಮೇಲೆ ಇಲ್ಲಿ ಇಂಡಿವಿಜುವಲ್ ಪ್ರಮೋಷನ್ ಅಂತ ಕೇಳುತ್ತೆ. ನೀವೇನಾದ್ರೂ ವಿಡಿಯೋದಲ್ಲಿ ಪ್ರಮೋಷನ್ ಅನ್ನ ಮಾಡಿದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ಇದೆಲ್ಲ ಸೆಟ್ಟಿಂಗ್ಸ್ ಆನ್ ಮಾಡ್ಕೊಂಡ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡುವಾಗ ಅನ್ಲಿಸ್ಟೆಡ್ ಆಗಿ ಸೆಲೆಕ್ಟ್ ಮಾಡಿ. ಆಮೇಲೆ ನೀವು YT ಸ್ಟುಡಿಯೋದಲ್ಲಿ ಪಬ್ಲಿಕ್ ಮಾಡಬೇಕು. ಫಸ್ಟ್ ಇವಾಗ ಅನ್ಲಿಸ್ಟೆಡ್ ಇಟ್ಟು ಅಪ್ಲೋಡ್ ಮಾಡಿ. ಅಪ್ಲೋಡ್ ಆದ್ಮೇಲೆ YT studio app ಅನ್ನು ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನೀವು ವಿಡಿಯೋಗೆ ಡಿಸ್ಕ್ರಿಪ್ಷನ್ ಹಾಕ್ಬೇಕಾಗುತ್ತೆ. ಸೇಮ್ ನೀವು ಟೈಟಲ್ ಅಲ್ಲಿ ಏನ್ ಹಾಕಿರ್ತೀರಾ ಅದನ್ನ ಹಾಕ್ಬಿಟ್ಟು ಮತ್ತೆ ಒಂದ್ ಎರಡು ಲೈನು ಅದ್ರ ವಿಡಿಯೋಗೆ ಸಂಬಂಧಪಟ್ಟದಂಗೆ ಏನಾದ್ರು ಬರೆದ್ಬಿಟ್ಟು ಮತ್ತೆ ಇನ್ನೊಂದಿಷ್ಟು ಹ್ಯಾಶ್ಟ್ಯಾಗ್ಸ್ ಗಳನ್ನ ಹಾಕ್ಬಹುದು. ಮತ್ತೆ ಟ್ಯಾಗ್ಸ್ಗೆ ಬಂದ್ಬಿಟ್ರೆ ಟ್ಯಾಗ್ಸ್ ಅಲ್ಲಿ ನೀವು ವಿಡಿಯೋದಲ್ಲಿ ಟೈಟಲ್ ಏನ್ ಯೂಸ್ ಮಾಡ್ತೀರಾ ಅದು ಫಸ್ಟ್ನೇದು ಒಂದು ಲೈನ್ ಅನ್ನ ಹಾಕ್ಬಿಟ್ಟು ವಿಡಿಯೋಗೆ ಸಂಬಂಧಪಟ್ಟದಂತದೆಲ್ಲ ನೀವು ಟ್ಯಾಗ್ಸ್ ಅನ್ನ ಹಾಕ್ಬೇಕಾಗತ್ತೆ. ಆಮೇಲೆ ಅದಕ್ಕೆ ನೀವು ಈ ಶಾರ್ಟ್ಗೆ ಸಂಬಂಧಪಟ್ಟಂಗೆ ಟ್ಯಾಗ್ಸ್ ಅನ್ನ ಹಾಕ್ಬೇಕಾಗತ್ತೆ. YouTube shorts, YouTube short video, short video, trending shorts, shorts ಈ ತರ ಎಲ್ಲ ಹಾಕ್ಬೇಕಾಗತ್ತೆ.
ಹಾಕಿ ನಿಮ್ಮ ಒಂದು ಚಾನಲ್ ನೇಮ್ ಹಾಕ್ಬಿಟ್ಟು ನೀವು ಪಬ್ಲಿಷ್ ಮಾಡಿದ್ರೆ ಸಾಕು. ಇವಾಗ ನಿಮ್ಮ ಒಂದು ವಿಡಿಯೋ 100% ಗುರು ಯಾವುದೇ ತರ ಮಿಸ್ಟೇಕ್ ಇಲ್ಲದೆ ಅಪ್ಲೋಡ್ ಆಗಕ್ಕೆ ರೆಡಿ ಅಂತ, ಅಪ್ಲೋಡ್ ಪಬ್ಲಿಕ್ ಆಗಕ್ಕೆ ರೆಡಿ. ಇವಾಗ ನೀವು ಆರಾಮಾಗಿ ಅನ್ಲಿಸ್ಟೆಡ್ ಇರುವಂತದನ್ನ ಪಬ್ಲಿಕ್ ಮಾಡ್ಕೊಂಡ್ಬಿಟ್ಟು ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಒಂದು ವಿಡಿಯೋ ಕಂಪ್ಲೀಟ್ ಆಗಿ ಅಪ್ಲೋಡ್ ಆಗುತ್ತೆ. ನಿಮ್ಮ ಒಂದು ಶಾರ್ಟ್ ವಿಡಿಯೋಗಳು ವೈರಲ್ ಆಗುತ್ತೆ. ಒಂದೇ ವಿಡಿಯೋದಂತ ಯಾರು ಕೂಡ ವೈರಲ್ ಆಗಲ್ಲ. ಇದೇ ತರ ನೀವು ನಾ ಹೇಳ್ದಂಗೆ 30 ದಿನ ಹಾಕ್ತಾ ಹೋಗಿ, ನಿಮ್ಮ ಒಂದು ಶಾರ್ಟ್ ವಿಡಿಯೋಗಳು ಎಲ್ಲೋ ಇರುತ್ತೆ. ಇದೇ ತರ ವಿಡಿಯೋಸ್ಗೆ ನಮ್ಮ ಒಂದು YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರೋಣ, thank you.